ಸ್ನೇಹಿತರೆ ನಮಸ್ಕಾರ. ನಮ್ಮ ಭಾರತ ದೇಶದ ಅತಿ ದೊಡ್ಡ ಸಂತ ಪರಂಪರೆಯ ಇನ್ನೊಬ್ಬ ಸಂತ ತುಕಾರಾಮ್ ಅವರ ಬಗ್ಗೆ ನಾವು ಸ್ವಲ್ಪ ವಿಚಾರವನ್ನು ಇವತ್ತು ತಿಳ್ಕೊಳ್ಳೋಣ. ಇಲ್ಲಿ ನೋಡಿ, ಒಂದು ಭವ್ಯವಾದಂಥ ಒಂದು ಊರಿಗೆ ನಾವು ಬಂದಿದ್ದೇವೆ. ಇದುವೇ ದೇಹು. ಸಂತ ತುಕಾರಾಮರು ಮಹಾರಾಷ್ಟ್ರದ ಆಧುನಿಕ ಪುಣೆ ನಗರಕ್ಕೆ ಬಹಳ ಹತ್ತಿರವಿರುವ ದೇಹುವಿನಲ್ಲಿ ಜನಿಸಿದರು. ಅವರ ತಂದೆ ಸ್ವಲ್ಪವೂ ಅಕ್ಷರಸ್ಥನಲ್ಲದಿದ್ದರೂ ಕೂಡ ಸಣ್ಣ ವ್ಯಾಪಾರಿ ಅಥವಾ ಒಬ್ಬ ಊರಿನಲ್ಲಿ ಗಣ್ಯ ವ್ಯಕ್ತಿಯಾಗಿದ್ದರು. ಅವರ ಕುಟುಂಬವು ಮರಾಠ ಸಮುದಾಯದ ಯಶಸ್ವಿ ಧಾನ್ಯ ಮಾರಾಟಗಾರರು ಮತ್ತು ರೈತರು, ಸ್ವಭಾವತಃ ಧರ್ಮನಿಷ್ಠರು ಮತ್ತು ದಾನಶೀಲರು. ಅವರು ಪಂಡರಪುರದ ಕುಟುಂಬ ದೇವತೆ ವಿಠ್ಠಲನನ್ನು ಪೂಜಿಸುತ್ತಿದ್ದರು. ತುಕಾರಾಮ್ 15ನೇ ವಯಸ್ಸಿನಲ್ಲೇ ವಿವಾಹವಾದರು. ಆದರೆ 1629ರ ಕ್ಷಾಮದಲ್ಲಿ ಹಸಿವಿನಿಂದ ಪತ್ನಿ ರಕುಮಾಬಾಯಿ ಮತ್ತು ಒಬ್ಬ ಮಗನನ್ನು ಕಳೆದುಕೊಂಡರು. ಆನಂತರ ಅವರ ಎರಡನೇ ಪತ್ನಿ ಜೀಜಾಬಾಯಿ ಅವರು ಒಬ್ಬ ಸಮರ್ಥ ಆದರೆ ಲೌಕಿಕ ಮಹಿಳೆಯಾಗಿದ್ದು ತನ್ನ ಗಂಡನ ಆಧ್ಯಾತ್ಮಿಕ ಆಕಾಂಕ್ಷೆಗಳನ್ನು ಅರ್ಥ ಮಾಡಿಕೊಳ್ಳಲು ಅಥವಾ ಪ್ರಶಂಸಿಸಲು ಸಾಧ್ಯವಾಗಲಿಲ್ಲ ಮತ್ತು ಕಿರುಕುಳ ನೀಡಲು ಪ್ರಾರಂಭಿಸಿದಳು. ತುಕಾರಾಮರು ಸಂತು ಅಥವಾ ಮಹಾದೇವ್, ವಿಠೋಬಾ ಮತ್ತು ನಾರಾಯಣ ಎಂಬ ಮೂವರು ಗಂಡು ಮಕ್ಕಳನ್ನು ಒಳಗೊಂಡಂತೆ 6 ಮಕ್ಕಳಿಗೆ ತಂದೆಯಾದರು. ಕ್ಷಾಮದಲ್ಲಿ ಅವರ ಮೊದಲ ಹೆಂಡತಿ ಮತ್ತು ಮಗ ಮರಣ ಹೊಂದಿದ ನಂತರ ತುಕಾರಾಮರು ಗೃಹಸ್ಥ ಜೀವನದಲ್ಲಿ ಆಸಕ್ತಿಯನ್ನು ಕಳೆದುಕೊಂಡರು. ಅವರು ತಮ್ಮ ಕುಟುಂಬವನ್ನು ಸಂಪೂರ್ಣವಾಗಿ ತ್ಯಜಿಸದಿದ್ದರೂ ಅವರ ಎರಡನೇ ಹೆಂಡತಿ ಮತ್ತು ಮಕ್ಕಳನ್ನು ನೋಡಿಕೊಳ್ಳಲು ಸಾಧ್ಯವಾಗಲಿಲ್ಲ ಮತ್ತು ಅಂತಿಮವಾಗಿ ಬಡತನ ಮತ್ತು ದಿವಾಳಿತನಕ್ಕೆ ಇಳಿದರು. ಜೊತೆಗೆ ಗ್ರಾಮವು ಮಹಾಜನ ಸ್ಥಾನದಿಂದ ವಂಚಿತರಾದರು. ತನ್ನ ತಂದೆಯ ಮರಣದ ನಂತರ ತುಕಾರಾಮನು ಬಡವರಿಗೆ ಮಾಡಿದ ಸಾಲಗಳ ದಾಖಲೆಗಳನ್ನು ನಾಶಪಡಿಸಿದನು ಮತ್ತು ಸಾಲಗಳನ್ನು ಮನ್ನಾ ಮಾಡಿದನು ಎಂದು ಹೇಳಲಾಗುತ್ತದೆ. ತುಕಾರಾಮನು ಲೌಕಿಕ ಮಾರ್ಗಗಳಲ್ಲಿ ನಿರಪರಾಧಿಯಾಗಿದ್ದನು ಮತ್ತು ಸಾರ್ವಜನಿಕರೊಂದಿಗೆ ವ್ಯವಹರಿಸುವಾಗ ಆಗಾಗ್ಗೆ ಮೋಸ ಮತ್ತು ಅವಮಾನಕ್ಕೊಳಗಾಗುತ್ತಿದ್ದನು. ಅಲೌಕಿಕ ವ್ಯಕ್ತಿಯಾಗಿ ಅವನ ನಾಟಕೀಯ ದುಸ್ಸಾಹಸಗಳು ಕೀರ್ತನಕಾರರಿಗೆ, ಅಂದರೆ ಪಠಣಕಾರರು ಮತ್ತು ಹರಿಕತೆ ಮಾಡುವವರು, ಇವರಿಗೆಲ್ಲ ನೆಚ್ಚಿನ ವಿಷಯವಾಗಿದೆ.
ಇವರು shivaji ಮಹಾರಾಜರಿಗೆ ಆಧ್ಯಾತ್ಮಿಕ ಗುರುಗಳು ಕೂಡ ಹೌದು.
ಸಂತ ತುಕಾರಾಮರು ತಮ್ಮ ಸ್ಥಳೀಯ ಭೂಮಿಯ ಪ್ರಸಿದ್ಧ ಸಂತರಾದ ಜ್ಞಾನೇಶ್ವರ, ನಾಮದೇವ್ ಮತ್ತು ಏಕನಾಥರ ಕೃತಿಗಳ ಚಿಂತನೆ ಮತ್ತು ಅಧ್ಯಯನದಲ್ಲಿ ಹೆಚ್ಚಿನ ಸಮಯವನ್ನು ಕಳೆದರು. ಅವರು ಕನಸಿನಲ್ಲಿ ಗುರುಗಳಾದ ರಾಘವ ಚೈತನ್ಯರಿಂದ ಆಧ್ಯಾತ್ಮಿಕ ಮಾರ್ಗದರ್ಶನವನ್ನು ಕೂಡ ಪಡೆದರು. ಇನ್ನೊಂದು ಸಂದರ್ಭದಲ್ಲಿ ನಾಮದೇವ್ ಮತ್ತು ಸ್ವತಃ ಭಗವಾನ್ ವಿಠ್ಠಲರು ಅವರನ್ನು ಕನಸಿನಲ್ಲಿ ಭೇಟಿ ಮಾಡಿದರು ಮತ್ತು abhang ಗಳನ್ನು ರಚಿಸುವುದು ಅವರ ಧ್ಯೇಯವೆಂದು ತಿಳಿಸಲಾಯಿತು ಎಂದು ಹೇಳಲಾಗುತ್ತದೆ. ಸ್ವಲ್ಪ ಸಮಯದವರೆಗೆ ಏಕಾಂತತೆಯಲ್ಲಿ ಚಿಂತನೆ ಮತ್ತು ತೀವ್ರ ಕಠಿಣ ಪರಿಶ್ರಮದ ನಂತರ ಅವರು ಕುಟುಂಬ ದೇವತೆಯಾದ ಭಗವಾನ್ ವಿಠ್ಠಲನ ಮೇಲಿನ ಪ್ರೇರಣೆಯಿಂದ ಕವಿತೆಗಳನ್ನು ಬರೆಯಲು ಪ್ರಾರಂಭಿಸಿದರು. ಸಂತ ತುಕಾರಾಮರ ಅಂತಿಮ ದಿನಗಳ ಸ್ವಾರಸ್ಯವನ್ನು ಕೇಳೋಣ. ಅಂದರೆ ಅವರ ಜೀವನದ 48ನೇ ವರ್ಷದಲ್ಲಿ ತುಕಾರಾಮರು ಕಣ್ಮರೆಯಾದರು. ತುಕಾರಾಮರ ಅಂತಿಮ ದಿನದ ಬಗ್ಗೆ ಭಿನ್ನಾಭಿಪ್ರಾಯವಿದೆ. ಕೆಲವರು ಹೇಳುವಂತೆ ಅವರು ತಮ್ಮ ಪತ್ನಿಗೆ ವೈಕುಂಠಕ್ಕೆ ಅಂದರೆ ದೈವಿಕ ವಾಸಸ್ಥಾನಕ್ಕೆ ಹೋಗುತ್ತಿರುವುದಾಗಿ ಮುಂಜಾನೆ ತಿಳಿಸಿದಾಗ ಅವರ ಪತ್ನಿ ಅವರನ್ನು ನೋಡಿ ನಕ್ಕರು. ಅವರು ಬೆಟ್ಟದ ಮೇಲೆ ಹೋಗಿ ವಿಠ್ಠಲನಿಗಾಗಿ ಕಾಯುತ್ತಿದ್ದರು. ಆ ಹೊತ್ತಿಗೆ ದೇಹುವಿನ ಸುತ್ತಲೂ ಸುದ್ದಿ ಹರಡಿತ್ತು ಮತ್ತು ಜನರು ಬೆಟ್ಟದ ಸುತ್ತಲೂ ನೆರೆದು ದೈವಿಕ ಕಾರ್ಯಕ್ರಮಕ್ಕಾಗಿ ಕಾಯುತ್ತಿದ್ದರು. ಪ್ರತ್ಯಕ್ಷದರ್ಶಿಗಳ ಹೇಳಿಕೆಯ ಪ್ರಕಾರ ಆಕಾಶದಿಂದ ಒಂದು ದೊಡ್ಡ ವಾಹನ ಕಾಣಿಸಿಕೊಂಡಿತು ಮತ್ತು ವಿಠ್ಠಲನು ಹೊರಬಂದನು. ಪ್ರತ್ಯಕ್ಷದರ್ಶಿಗಳು ತುಕಾರಾಮನ ಮನೆಗೆ ಧಾವಿಸಿ ಅವನ ಹೆಂಡತಿಗೆ ತುಕಾರಾಮನು ದೇವರ ವಾಸಸ್ಥಾನವಾದ ವೈಕುಂಠಕ್ಕೆ ಹೋಗುತ್ತಿದ್ದಾನೆಂದು ತಿಳಿಸಿದರು. ಅವನ ಹೆಂಡತಿ ಬೆಟ್ಟಗಳ ಕಡೆಗೆ ಓಡಿ ಹೋದಳು. ಆದರೆ ಅವನು ವಿಮಾನ ಅಂದರೆ ಹಾರುವ ವಾಹನದಲ್ಲಿ ಹಾರುವುದನ್ನು ನೋಡಿದಳು. ಆಧುನಿಕ ಭಕ್ತರು ಇನ್ನೂ ಬೆಟ್ಟದಲ್ಲಿ ಒಟ್ಟುಗೂಡುತ್ತಾರೆ ಮತ್ತು ಸ್ತುತಿಗಳನ್ನು ಹಾಡುತ್ತಾರೆ. ಸಂತ ತುಕಾರಾಮರು ಜ್ಞಾನದೇವ, ಏಕನಾಥ ಅಥವಾ ವಾಮನರಂತೆ ಮಹಾನ್ ವಿದ್ವಾಂಸರಲ್ಲದಿದ್ದರೂ ಅವರ ಔಪಚಾರಿಕ ಶಿಕ್ಷಣವು ಓದು ಮತ್ತು ಬರವಣಿಗೆಗಳನ್ನು ಮೀರಿ ಹೋಗಲಿಲ್ಲವಾದರೂ ಅವರು ಆಧ್ಯಾತ್ಮಿಕ ಜೀವನಕ್ಕೆ ತಿರುಗಿದ ನಂತರ ಪುರಾಣಗಳು ಮತ್ತು ತತ್ವಶಾಸ್ತ್ರದ ಕುರಿತು ಹಲವಾರು ಮರಾಠಿ ಕೃತಿಗಳು ಓದುವ ಮೂಲಕ, ಹಲವಾರು ಸಂಸ್ಕೃತ ಪುಸ್ತಕಗಳನ್ನು ವಿವರಿಸುವ ಮೂಲಕ ತನ್ನ ಕೀರ್ತನೆಗಳನ್ನು ಹೆಸರುವಾಸಿ ಮಾಡಿದ್ದಾರೆ. ಕೆಲವು ಮೂಲಗಳ ಪ್ರಕಾರ ಸಾವಿರಾರು ಅಭಂಗಗಳ ಕರ್ತರಿವರಾಗಿದ್ದಾರೆ. ಮರಾಠಿಯಲ್ಲಿ ಈಗ ತಾನೇ ತಾವೆಲ್ಲ ಕೇಳಿರುವುದು ವಾರ್ಕರಿ ಸಂಪ್ರದಾಯ, ಅಂದರೆ ವಿಠ್ಠಲನನ್ನ ಭಜನೆ ಪೂಜೆ ಮಾಡುವಂಥ ಸಂಪ್ರದಾಯದಲ್ಲಿ ಇವತ್ತಿಗೂ ಕೂಡ ಮರಾಠಿ ಅಭಂಗಗಳಲ್ಲಿ ಸಂತ ತುಕಾರಾಮರಿಗೆ ಬಹಳಷ್ಟು ಉನ್ನತ ಸ್ಥಾನ ಕೂಡ ಇದೆ. ಮಹಾರಾಷ್ಟ್ರದ ಪುಣೆಗೆ ಹತ್ತಿರವಾಗಿರುವಂತಹ ಬಹಳ ಪವಿತ್ರವಾದಂಥ ಈ ಊರು ದೇಹು ಸಂತ ತುಕಾರಾಮರು ಜನಿಸಿದಂಥ ಒಂದು ಊರು ಇದು. ಮತ್ತು ಇನ್ನೊಂದು ಹಿಂದಿನ ವಿಡಿಯೋದಲ್ಲಿ ನಾವು ಹೇಳಿದ್ದೇವೆ, ಆಳಂದಿ, ಇದು ಸಂತ ಜ್ಞಾನೇಶ್ವರ್ ಅವರ ಒಂದು ಸಮಾಧಿಯಾದ ಸ್ಥಳ. ಇದು ಎರಡು ಪವಿತ್ರವಾದಂಥ ಊರುಗಳಿಗೆ ಒಂದು ನದಿ ಇದೆ, ಅದುವೇ ಇಂದ್ರಾಯಣಿ. ಇಂದ್ರಾಯಣಿ ನದಿ ಬಹಳಷ್ಟು ಶುದ್ಧವಾದಂತಹ ನದಿ. ಇಂದ್ರಾಯಣಿ ನದಿ ಇನ್ನು ಮುಂದೆ ಹೋಗಿ ಭೀಮಾ ನದಿಗೆ ಸೇರುತ್ತದೆ. ಈ ರೀತಿಯಾಗಿ ನಮ್ಮ ದೇಶದಲ್ಲಿ ಬಹಳಷ್ಟು ರೀತಿಯ ಮಾರ್ಗದರ್ಶಕರುಗಳು ಮತ್ತು ಸಂತರುಗಳು, ಋಷಿ ಮುನಿಗಳು ನಮಗೆ ಬೇರೆ ಬೇರೆ ರೀತಿಯಲ್ಲಿ ಜ್ಞಾನವನ್ನು ಕೊಟ್ಟಿದ್ದಾರೆ. ನಮ್ಮನ್ನು ಸನ್ಮಾರ್ಗದಲ್ಲಿ ನಡೀಲಿಕ್ಕೆ ಬಹಳಷ್ಟು ಪ್ರಯತ್ನವನ್ನು ಮಾಡಿದ್ದಾರೆ. ಅವರನ್ನು ನಾವು ನೆನಪಿಸಿಕೊಳ್ಳುವಂಥದ್ದು, ಅವರ ಬಗ್ಗೆ ತಿಳ್ಕೊಳ್ಳುವಂಥದ್ದು, ಅವರಿರುವಂತಹ ಪವಿತ್ರ ಸ್ಥಳಗಳಿಗೆ ಭೇಟಿಯನ್ನು ಸಾಧ್ಯವಾದರೆ ನೀಡುವಂಥದ್ದು, ಅಥವಾ ಆ ವಿಚಾರವನ್ನು ಬೇರೆಯವರಿಗೆ ತಿಳಿಸುವಂಥದ್ದು ನಾವು ಮಾಡ್ತಾ ಹೋಗಬೇಕು. ಯಾಕಂತ ಹೇಳಿದ್ರೆ ನಮ್ಮ ಸನಾತನ ಧರ್ಮದಲ್ಲಿ ಯಾವತ್ತೂ ಕೂಡ ನಂಬಿಕೆಗಳು ಬಹಳಷ್ಟು ಉತ್ತಮವಾದಂತಹ ಒಂದು ಧರ್ಮ. ಇದನ್ನು ನಾವು ತಿಳ್ಕೊಳ್ಳುವಂಥದ್ದು ಬಹಳಷ್ಟು ಮುಖ್ಯ. ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಬೇರೆ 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 ಸಂಪ್ರದಾಯಗಳು ಉಂಟು. ಇಂಥ ಹಲವಾರು ವಿಚಾರಗಳು ಇನ್ನು ಮುಂದೆ ಕೂಡ ನಮ್ಮ ಚಾನೆಲ್ನಲ್ಲಿ ನಾವು ಮಾಡ್ತಾ ಇರ್ತೇವೆ. ಇಷ್ಟವರೆಗೆ ನಮ್ಮ ಚಾನಲನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.
ಇಂಥ ಹಲವಾರು ವಿಚಾರಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು. ನಮಸ್ಕಾರ.